ಇದೇ ಡಿಸೆಂಬರ್ ತಿಂಗಳು ಧನುರ್ರಾಶಿಯವರಿಗೆ ಹೇಗಿದೆ ಫಲಾಫಲಗಳಿಂದ ನೋಡೋಣ ಬನ್ನಿ. ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ಕೆಲವೊಂದು ಪರಿವರ್ತನೆಗಳು ನಿಮಗೆ ನೆರವೇರುತ್ತೆ. ಏನು ಪರಿವರ್ತನೆ? ನೀವು ಅಂದ್ಕೊಂಡೇ ಇರಲ್ಲ, ನೀವೇ ಆ ಕೆಲಸ ಮಾಡಿದ್ದೀವಿ ಅಂತ, ಆ ರೀತಿಯಾದಂಥ ಪ್ರಶಂಸೆ ನಿಮಗೆ ದೊರಕುತ್ತೆ. ಸ್ವಂತ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಶುಕ್ರನ ದಶೆಯಿಂದ ಸ್ವಂತ ಉದ್ಯಮ ಮಾಡ್ತಕ್ಕಂಥವರು, ವ್ಯಾಪಾರ ಮಾಡ್ತಕ್ಕಂಥವರಿಗೆ ಒಳ್ಳೆಯ ಶುಭಗಳಿಗೆ ನಿಮಗೆ ಆಗ್ತದೆ. ಆದರೆ ಬೇರೆ ಬೇರೆ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ನೀವು ಖರ್ಚಿನ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಇದನ್ನು? ಕೌಟುಂಬಿಕವಾಗಿ ಅಂಗಾರಕ ಪ್ರಭಾವದಿಂದ, ಆದರೆ ಬುಧ ನಿಮ್ಮ ರಾಶಿಯಲ್ಲಿ ಇರ್ತಕ್ಕಂಥ ಸ್ವಲ್ಪ ಜಾಣ್ಮೆ, ತಾಳ್ಮೆ ವಹಿಸ್ಬಿಡ್ತೀರಾ, ಜೊತೆ ಬುದ್ಧಿವಂತರು, ಹೇಗೆ ತಪ್ಪಿಸ್ಕೊಬೇಕು ಅಂತ ಕಲೆ ಈ ಧನುರ್ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಚೆನ್ನಾಗಿ ಒಲ್ದು ಬಂದಿದೆ. ಹಾಗಾಗಿ ಇನ್ನು ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಅಂಗಾರಕನ ಮತ್ತು ಈ ಸೂರ್ಯನ ಅನು ಅನುಗ್ರಹದಿಂದ ಸ್ವಲ್ಪ ಏರಿಳಿ ಏರಿಳಿತಗಳಾಗ್ತವೆ. ಯಾವಾಗ ಸೂರ್ಯ ಭಗವಂತ ನಮ್ಮ ರಾಶಿಯಲ್ಲಿರ್ತಾರೋ, ಸೂರ್ಯ ಅಂದ್ರೇನು ಮುಂಜಾನೆ ಅಂತ ಕರಿತೀವಿ. ಮತ್ತು ನೀವು ಹೆಚ್ಚು ಟೆನ್ಷನ್ ತೆಗೆದುಕೊಳ್ಳುವಂಥ ಗಿರಾಕಿ ಧನುರ್ರಾಶಿಯವರು. ಈ ಸಣ್ಣ ಸಣ್ಣ ವಿಷಯಕ್ಕೂ ಸುಮ್ಮ ಸುಮ್ಮನೆ ಇದ್ರೂ ಟೆನ್ಷನ್ ತೊಗೊಂಡ್ಬಿಡ್ತೀರ. ಆದರೆ ಪರಿಹಾರ ಏನು ಈ ಡಿಸೆಂಬರ್ ತಿಂಗಳಲ್ಲಿ ಧನುರ್ರಾಶಿಯವರಿಗೆ? ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯು ಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕ ಬಾಂಧವರಿಗೆ Nrukesari Astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇನ್ನೂ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ, ಇದೇ ಡಿಸೆಂಬರ್ ತಿಂಗಳು ಧನುರ್ರಾಶಿಯವರು ಹೇಗಿದೆ ಫಲಾಫಲಗಳಿಂದ ನೋಡೋಣ ಬನ್ನಿ. ಈ ಡಿಸೆಂಬರ್ ತಿಂಗಳಲ್ಲಿ ಐದು ಗ್ರಹಗಳು ತನ್ನ ಸ್ಥಾನ ಪಲ್ಲಟವನ್ನು ಮಾಡ್ತಾ ಇದೆ. ವಿಶೇಷವಾಗಿ ನಿಮ್ಮ ರಾಶಿಗೆ ಕೆಲವೊಂದು ಗ್ರಹಗಳ ಸಂಚಾರವಿದೆ. ಹಾಗಿದ್ರೆ ಯಾವ ಯಾವ ಫಲ ಸಿಗುತ್ತೆ ಯಾವ ಗ್ರಹ ಸಂಚಾರದಿಂದ ಅಂತ ತಿಳ್ಕೊಳ್ಳಾಗಿ, ಇದೇ ಡಿಸೆಂಬರ್ ಐದರಿಂದ ಈ ಡಿಸೆಂಬರ್ ಐದರಿಂದ ಗುರು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಮತ್ತು ಅಂಗಾರಕ ಏಳನೇ ತಾರೀಕಿಂದ ನಿಮ್ಮ ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಅಂದರೆ ಧನುರ್ರಾಶಿಯಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾರೆ ಇದೇ ಏಳನೇ ತಾರೀಕಿನಿಂದ. ಬುಧ ವೃಶ್ಚಿಕ ರಾಶಿ ಮತ್ತು ಧನುರ್ರಾಶಿ ನಿಮ್ಮ ರಾಶಿಯಲ್ಲಿ ಕೂಡ ಬುಧ ಕೂಡ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಸೂರ್ಯ ಕೂಡ ನಿಮ್ಮ ರಾಶಿಗೆ ಹದಿನಾರನೇ ತಾರೀಕಿಂದ ಪ್ರವೇಶವನ್ನು ಪಡೀತಾ ಇದ್ದಾರೆ. ಯಾರು? ಸೂರ್ಯದೇವ ಭಗವಂತನು ಕೂಡ. ಶುಕ್ರ ಇಪ್ಪತ್ತರಿಂದ ವೃಶ್ಚಿಕ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ವೃಶ್ಚಿಕ ರಾಶಿಯಿಂದ ಧನುರ್ರಾಶಿಗೆ ನಿಮ್ಮ ರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಇಪ್ಪತ್ತನೇ ತಾರೀಕಿಗೆ. ಹಾಗಿದ್ರೆ ಶನಿ ಭಗವಂತ ಮೀನ ರಾಶಿಯಲ್ಲಿ ಇದ್ದಾರೆ. ಹಾಗಿದ್ರೆ ನಿಮ್ಮ ರಾಶಿಯವರಿಗೆ ಧನುರ್ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋದಾದರೆ, ಈ ತಿಂಗಳು ನಿಮಗೆ ನಿಧಾನಗತಿಯಾಗಿ ಮುಂದುವರಿಯುತ್ತೆ. ಈ ಐದು ಗ್ರಹ ನಾಲ್ಕು ಗ್ರಹಗಳ ನಿಮ್ಮ ರಾಶಿಯಲ್ಲೇ ಸಂಚಾರವನ್ನು ಮಾಡೋದ್ರೆ, ಮೂರು ಗ್ರಹ ನಾಲ್ಕು ಗ್ರಹ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ಸ್ವಲ್ಪ ನಿಧಾನಗತಿಯಲ್ಲಿ ನಡೆಯುತ್ತೆ. ಅಂದರೆ ಸ್ವಲ್ಪ ಏರಿಳಿತಗಳಿರ್ತವೆ. ಅಂಗಾರಕ, ಅದರಲ್ಲೂ ಮಂಗಳ ಗ್ರಹ ಮತ್ತು ಸೂರ್ಯಗ್ರಹ ನಿಮ್ಮ ರಾಶಿಯಲ್ಲೇ ಸಂಚಾರ ಮಾಡೋದ್ರಿಂದ ಕೆಲವೊಂದು ಪರಿವರ್ತನೆಗಳು ನಿಮಗೆ ನೆರವೇರುತ್ತೆ. ಏನು ಪರಿವರ್ತನೆ? ಸೂರ್ಯನಿಂದ ಉದ್ಯೋಗದಲ್ಲಿ ಬಡ್ತಿ, ಹೊಸ ಹೊಸ ಅವಕಾಶಗಳು, ಮೇಲಧಿಕಾರಿಗಳಿಂದ ಪ್ರಶಂಸೆ, ನೀವು ಅಂದ್ಕೊಂಡೇ ಇರಲ್ಲ ನೀವೇ ಆ ಕೆಲಸ ಮಾಡಿದ್ದೀವಿ ಅಂತ, ಆ ರೀತಿಯಾದಂಥ ಪ್ರಶಂಸೆ ನಿಮಗೆ ದೊರಕುತ್ತೆ. ಯಾರು? ಸೂರ್ಯನ ಹದಿನಾರನೇ ತಾರೀಕಿಂದ ನಿಮ್ಮ ರಾಶಿಗೆ ಪ್ರವೇಶ ಮಾಡೋದ್ರಿಂದ ನಿಮಗೆ ಉನ್ನತವಾದಂಥ ಅಧಿಕಾರ ಸಿಗ್ತದೆ. ಅಥವಾ ನೀವೇನಾದರೂ ಬಡ್ತಿ ಸಿಕ್ಕಿಲ್ಲ ನನಗೆ ಅಂತ ಯೋಚನೆ ಮಾಡ್ತಾ ಇದ್ದರೆ ಅದರಿಂದ ನಿಮಗೆ ಬಡ್ತಿ ಸಿಗುವಂಥ ಕಾಲ ಈ ಧನುರ್ರಾಶಿಯವರಿಗೆ ಬ ಡಿಸೆಂಬರ್ ತಿಂಗಳಲ್ಲಿ.
ಇನ್ನು ಸಹೋದ್ಯೋಗಿಗಳಿಂದ ಅನುಕೂಲ ಕೂಡ ಆಗುತ್ತೆ. ಸ್ವಂತ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಸ್ವಂತ ವ್ಯಾಪಾರ ಮಾಡ್ತಕ್ಕಂಥವರಿಗೆ ಶುಕ್ರನ ದಶೆಯಿಂದ ಏನು ಇಪ್ಪತ್ತನೇ ತಾರೀಕಿಂದ ನಿಮ್ಮ ರಾಶಿಗೆ ಧನುರಾಶಿ ವೃಶ್ಚಿಕ ರಾಶಿಯಿಂದ ಧನುರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಸ್ವಂತ ಉದ್ಯಮ ಮಾಡ್ತಕ್ಕಂಥವರು, ವ್ಯಾಪಾರ ಮಾಡ್ತಕ್ಕಂಥವರಿಗೆ ಹಣಕಾಸಿನ ವೃದ್ಧಿ ಆಗ್ತದೆ. ಸ್ವಲ್ಪ ವ್ಯಾಪಾರ ಚೆನ್ನಾಗಿ ವೃದ್ಧಿಯಪ್ಪ, ನನಗೆ ಮುಂದೆ ಹೋದ ತಿಂಗಳು ಸ್ವಲ್ಪ ಕಷ್ಟ ಇತ್ತಪ್ಪ, ಏನಪ್ಪ ಅಂದರೆ ಈ ಡಿಸೆಂಬರ್ ತಿಂಗಳು ನಿಮಗೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ವ್ಯಾಪಾರ ಮಾಡುವಂಥ ಸಮಯ, ಒಳ್ಳೆಯ ಶುಭಗಳಿಗೆ ನಿಮಗೆ ಆಗ್ತದೆ. ಆದರೆ ಹಣಕಾಸು ವಿಷಯ ಚೆನ್ನಾಗಿದೆ ಅಂತಾಗಲೇ ಮನುಷ್ಯ ಯಾಮಾರ್ತಕ್ಕಂಥದ್ದು, ನನಗೆ ಹಣ ಚೆನ್ನಾಗಿದೆ ಅಂದಾಗಲೇ ಬೇರೆ ಬೇರೆ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು. ಹಾಗಾಗಿ ನೀವು ಖರ್ಚಿನ ಬಗ್ಗೆ ಯಾಕೆ ಹೇಳ್ತಾ ಇದ್ದೀವಿ ಇದನ್ನು, ಖರ್ಚಿನ ಬಗ್ಗೆ ಸ್ವಲ್ಪ ಗಮನ ವಹಿಸಿ, ಖರ್ಚನ್ನು ಕಮ್ಮಿ ಮಾಡಿ. ಯಾವ ಖರ್ಚು? ಅನಾವಶ್ಯಕವಾಗಿರ್ತಕ್ಕಂಥ ಖರ್ಚು. ಆ ಅನಾವಶ್ಯಕವಾದ ಖರ್ಚನ್ನು ಧನುರ್ರಾಶಿಯವರು ಸ್ವಲ್ಪ ಕಮ್ಮಿ ಮಾಡಿಕೊಂಡ್ರೆ ಈ ತಿಂಗಳು ನಿಮಗೆ ಹಣಕಾಸಾಗಲಿ, ಉದ್ಯೋಗ ಆಗಲಿ, ವೃತ್ತಿ ಆಗಲಿ ಸಮಂಜಸವಾಗಿರ್ತಕ್ಕಂತಹ ಮಾಸ ಅಂತ ಕರೀಬಹುದು. ಇನ್ನು ಕೌಟುಂಬಿಕವಾಗಿ ಕೌಟುಂಬಿಕವಾಗಿ ಅಂಗಾರಕ ಪ್ರಭಾವದಿಂದ ಸ್ವಲ್ಪ ಏರುಪೇರು ಆಗ್ತದೆ. ಆದರೆ ಬುಧ ನಿಮ್ಮ ರಾಶಿಯಲ್ಲಿ ಇರ್ತಕ್ಕಂಥದ್ದು ಸ್ವಲ್ಪ ಜಾಣ್ಮೆ ತಾಳ್ಮೆ ವಹಿಸ್ಬಿಡ್ತೀರ. ಜೊತೆ ಬುದ್ಧಿವಂತರು, ಯಾವ ಟೈಮ್ನಲ್ಲಿ ಹೇಗೆ ತಪ್ಪಿಸ್ಕೊಬೇಕು ಅಂತ ಕಲೆ ಈ ಧನುರ್ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಚೆನ್ನಾಗಿ ಒಲಿದು ಬಂದಿದೆ. ಹಾಗಾಗಿ ಅದರಿಂದ ಪಾರಾಗ್ತೀರಿ. ಆದರೂ ಮಾತಿನ ಬಗ್ಗೆ ಸ್ವಲ್ಪ ಗಮನವನ್ನು ವಹಿಸಿ, ಮಾತಿನ ಬಗ್ಗೆ ಸ್ವಲ್ಪ ಗಮನ ವಹಿಸಿದ್ರೆ ಅದರಿಂದ ನೀವು ಎಚ್ಚೆತ್ಕೊತೀರಾ, ಒಳ್ಳೆಯದಾಗ್ತದೆ. ಇನ್ನು ಆರೋಗ್ಯದಲ್ಲಿ ಆರೋಗ್ಯದಲ್ಲಿ ಅಂಗಾರಕನ ಮತ್ತು ಈ ಸೂರ್ಯನ ಅನು ಅನುಗ್ರಹದಿಂದ ಸ್ವಲ್ಪ ಏರಿಳಿ ಏರಿಳಿತಗಳಾಗ್ತವೆ. ಸಣ್ಣ ಪುಟ್ಟ ವಿಷಯಗಳನ್ನು ನೆಗ್ಲೆಕ್ಟ್ ಮಾಡಬೇಡಿ. ವಿಶೇಷವಾಗಿ ಚರ್ಮ ಸಂಬಂಧವಾಗಿರ್ತಕ್ಕಂಥದ್ದು, ಕಾಲಿಗೆ ಏಟ್ ಮಾಡ್ತಕ್ಕಂಥ ಕಾಲಿಗೆ ಏಟ್ ಮಾಡ್ಕೊಳ್ತಕ್ಕಂಥದ್ದು ಎಲ್ಲ ಮಾಡ್ಕೊತೀರಿ. ವಿಶೇಷವಾಗಿ ಅದನ್ನು ಸ್ವಲ್ಪ ಗಮನ ವಹಿಸಿ. ಇದರಿಂದ ಹೇಗೆ ಪಾರಾಗೋದು ಆರೋಗ್ಯದಲ್ಲಿ? ಬೇಗ ಎದ್ದೇಳುವಂಥ ಅಭ್ಯಾಸವನ್ನು ಮಾಡ್ತಾರೆ. ಯಾವಾಗ ಸೂರ್ಯ ಭಗವಂತ ನಮ್ಮ ರಾಶಿಯಲ್ಲಿರ್ತಾರೋ, ಸೂರ್ಯ ಅಂದ್ರೇನು ಮುಂಜಾನೆ ಅಂತ ಕರಿತೀವಿ, ಬೇಗ ಎದ್ದೇಳಬೇಕು. ಆ ಅಭ್ಯಾಸಗಳನ್ನು ಮಾಡ್ಕೊಳ್ಳಿ. ಹತ್ತು ಗಂಟೆ ಆದರೂ ಸೋಂಬೇರಿತನ ಮಲಗಿರ್ತಕ್ಕಂಥದ್ದು. ನಾನು ಹನ್ನೆರಡು ಗಂಟೆ ಕೆಲಸ ಇದೆ, ಹತ್ತು ಗಂಟೆ ಆಗಿದೆ, ಇನ್ನೂ ಮಲಗಿರ್ತೀನಿ, ಓ ಒನ್ ಅವರ್ ಸ್ನಾನ ಮಾಡಿಕೊಂಡು ತಿಂಡಿ ತಿಂದು ಹೊರಟ್ಬಿಡ್ಬೋದಲ್ಲ ಅನ್ಕೊತೀರಿ. ಇದರಿಂದ ನಿಮ್ಗೆ ಆರೋಗ್ಯದ ಬಗ್ಗೆ ಪ್ರಭಾವ ಬೀರುತ್ತೆ, ಹುಷಾರಾಗಿರಬೇಕು. ಹಾಗಾಗಿ ಬೇಗ ಎದ್ದೇಳುವಂಥ ಅಭ್ಯಾಸವನ್ನು ಮಾಡ್ಕೊಳ್ಳಿ. ಮತ್ತು ನೀವು ಹೆಚ್ಚು ಟೆನ್ಷನ್ ತೆಗೆದುಕೊಳ್ಳುವಂಥ ಗಿರಾಕಿ ಧನುರಾಶಿಯವರು. ಈ ಸಣ್ಣ ಸಣ್ಣ ವಿಷಯಕ್ಕೂ ಸುಮ್ಮ ಸುಮ್ಮನೆ ಇದ್ದರೂ ಟೆನ್ಷನ್ ತೊಗೊಂಡ್ಬಿಡ್ತೀರ. ಯಾವತ್ತೂ ಆ ಟೆನ್ಷನನ್ನು ತೆಗೆದುಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಯಾವುದೇ ಒಂದು ಕಷ್ಟ ಆಗಿರಲಿ, ಭಗವಂತ ಆ ಟೈಮ್ನಲ್ಲಿ ನಿಮಗೆ ಕೊಟ್ಟಿದ್ರೂ ಕೂಡ ಸ್ವಲ್ಪ ತಾಳ್ಮೆಯಿಂದ ಭಗವಂತನನ್ನು ಧ್ಯಾನ ಮಾಡಿದ್ರೆ ಅವನೇ ದಾರಿ ತೋರಿಸ್ತಾನೆ. ಓ ಇಲ್ಲಪ್ಪ, ನನಗೆ ಬೇರೆ ದಾರಿ ಇದೆ ಅಂತಕ್ಕಂಥ ಗೋಚರ ನಿಮಗೇ ಆಗುತ್ತೆ ಧನುರಾಶಿಯವರಿಗೆ. ಹಾಗಾಗಿ ಟೆನ್ಷನ್ ತೊಗೊಂಬೇಡಿ, ಒತ್ತಡದ ಜೀವನದಿಂದ ಹೊರಗಡೆ ಬನ್ನಿ. ಹಾಗಿದ್ರೆ ಏನು ಮಾಡಬೇಕು? ಯೋಗ, ಧ್ಯಾನ, ದೇವಾಲಯಕ್ಕೆ ಹೋಗ್ತಕ್ಕಂಥದ್ದು, ಗುರು ಹಿರಿಯರ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು, ಮನಸ್ಸನ್ನು ಹತೋಟಿಯಲ್ಲಿಡ್ತಕ್ಕಂಥದ್ದು, ಈ ರೀತಿ ಅಭ್ಯಾಸ ಮಾಡ್ಕೊಳ್ಳಿ. ಈ ತಿಂಗಳು ನಿಮಗೆ ಯಶಸ್ಸಾಗುತ್ತೆ. ಇನ್ನು ವಿದ್ಯಾರ್ಥಿ ಜೀವನಗಳು ನಿಮಗೂ ಅಷ್ಟೇ, ಜಾಸ್ತಿ ಟೆನ್ಷನ್ ತಗೊಂಡೆಲ್ಲ ಕೆಲಸ ಮಾಡೋಕೆ ಓದೋಕ್ಕೆ ಹೋಗ್ಬಿಡಿ. ಆರಾಮಾಗಿ ನಿಮ್ಮ ತಾಳ್ಮೆಯಿಂದ ಇರಿ, ಹಾಗಾಗಿ ನಿಮಗೆ ಒಳ್ಳೆಯದಾಗುತ್ತೆ. ಆದರೆ ಪರಿಹಾರ ಏನು? ಈ ಡಿಸೆಂಬರ್ ತಿಂಗಳಲ್ಲಿ ಧನುರಾಶಿಯವರಿಗೆ ಯಾವುದಾದ್ರೂ ನವಗ್ರಹ ದೇವಾಲಯಗಳಲ್ಲಿ ಶನಿವಾರದ ದಿವಸ ಶನಿ ಭಗವಂತನಿಗೆ ತೈಲಾಭಿಷೇಕವನ್ನು ಮಾಡಿಸಿ, ಅಂದರೆ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ, ಒಳ್ಳೆಯದಾಗ್ತದೆ. ಶುಭವಾಗಲಿ, ಒಳ್ಳೆಯದಾಗಲಿ.